ನಾಡಹಬ್ಬ ದಸರಾದ ಸಂಭ್ರಮ ಶುರುವಾಗಿದೆ. ಈ ಒಂದು ನಾಡಹಬ್ಬದ ಸಂದರ್ಭದಲ್ಲಿ ದಸರಾದಲ್ಲಿ ಟ್ಯಾಬ್ಲೋಗಳ ಪ್ರದರ್ಶನ, ಟ್ಯಾಬ್ಲೋಗಳ ರ್ಯಾಲಿ ಆಗುತ್ತೆ. ಈ ಬಾರಿ ವಿಶೇಷವಾಗಿ ಶಕ್ತಿ ಯೋಜನೆಯ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಟ್ಯಾಬ್ಲೋ ರೆಡಿ ಆಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸಾರಿಗೆ ಸಚಿವರಾದಂತಹ ramalingareddy sir ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀರಮ್ಮ?
ಓಕೆ ಸರ್, ಮೈಸೂರು ದಸರಾ ಉದ್ಘಾಟನೆ ಆಗಿದೆ. ಸೊ ಮೈಸೂರು ದಸರಾದಲ್ಲಿ ಈ ಬಾರಿ ಶಕ್ತಿ ಯೋಜನೆಯ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಟ್ಯಾಬ್ಲೋ ರೆಡಿ ಆಗ್ತಾ ಇದೆ ಸರ್. ಕಲಾವಿದರೆಲ್ಲರೂ ಕೂಡ ಅದನ್ನ ರೆಡಿ ಮಾಡ್ತಿದ್ದಾರೆ. ನೀವು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ ಏನ್ ಹೇಳ್ತೀರಿ ಸರ್?
ಈಗ ಅಲ್ಲಿ ಟ್ಯಾಬ್ಲೋನು ಇರುತ್ತೆ ನಮ್ದು, ಮತ್ತೆ ಎಕ್ಸಿಬಿಷನ್ ಅಲ್ಲಿ ನಮಗೂ ಸ್ಥಳವನ್ನು ಕೊಟ್ಟಿದ್ದಾರೆ, ಎರಡೂ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಕೆ ಎಸ್ ಆರ್ ಟಿ ಸಿಯ ಇತಿಹಾಸ, ನಮ್ಮ K S R T C ಮುಂದೆ ಒಂದು ಬಸ್ ಇತ್ತಲ್ಲ, ಬನಶಂಕರಿ ಬಸ್ಸು.
ಹ್ಮ್
ಆಮೇಲೆ ಈ K S R T C ಪ್ರಾರಂಭ ಆದ್ಮೇಲೆ ಈ ಮಾಡೆಲ್ಸ್ ಇತ್ತಲ್ಲ, ಈ ಬಸ್ಸುಗಳು ಮಾಡೆಲ್ ಚೇಂಜ್ ಆಗ್ತಾ ಇರುತ್ತಲ್ಲ, ಅದೆಲ್ಲ ಕೂಡ ನಾರ್ತ್ ವೆಸ್ಟ್ ಬೆಳಗಾಮಲ್ಲಿತ್ತು, ಹುಬ್ಳಿನಲ್ಲಿತ್ತು. ನಾನು ಅದನ್ನು ತಗೊಳಕ್ ಹೇಳಿದ್ದೀನಿ. ಒಂದು ಮೂವತ್ತು ನಲವತ್ತು ಮಾದರಿಗಳು ಬರುತ್ತೆ ಬಸ್ಸುಗಳು, ಅದನ್ನು ಅಲ್ಲಿ ಪ್ರದರ್ಶನ ಮಾಡಿ ಅಂತ ಹೇಳಿದ್ದೀನಿ.
ಹ್ಮ್
ಮತ್ತೆ ನಮ್ಮ ಟ್ಯಾಬ್ಲೋನಲ್ಲಿ ಈಗ ಐನೂರು ಕೋಟಿಗಿಂತಲೂ ಹೆಚ್ಚು ಮಹಿಳೆಯರು ಓಡಾಡಿದ್ದಾರೆ. ಅದನ್ನೇ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ ಅಂತ ನಮ್ಮ ಎಂ ಡಿ ಅವರಿಗೆ ಹೇಳಿದ್ದೀನಿ, ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಎಕ್ಸಿಬಿಷನ್ ಅಲ್ಲಿ ಇರ್ತಕ್ಕಂಥ ನಮ್ಗೇನು ಸ್ಥಳ ಕೊಟ್ಟಿದ್ದಾರೆ, ಆ ಸ್ಥಳದಲ್ಲೂ ಕೂಡ ನಮ್ಮ ಪೂರ್ತಿ ಸಂಪೂರ್ಣ ನಮ್ಮ ಕೆ ಎಸ್ ಆರ್ ಟಿ ಸಿಯ ಇತಿಹಾಸ, ನಮ್ಗೆ ಸುಮಾರು ಒಂದು ಆರ್ನೂರ ಐವತ್ತು ಪ್ರಶಸ್ತಿಗಳು ಬಂದಿದೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು.
ಹ್ಮ್
ನಾವು ನಮ್ಮ ಎಂಪ್ಲಾಯೀಸ್ಗೆ ನಾವೇನೇನು ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ, ಈಗ ಆಕ್ಸಿಡೆಂಟ್ ಆದ್ರೆ ಒಂದು ಕೋಟಿ ಇನ್ಶೂರೆನ್ಸ್ ಬರ್ತಕ್ಕಂಥದ್ದು, ಸರ್ವಿಸಲ್ಲಿ ಇದ್ದಂಥವ್ರಿಗೆ ಅವ್ರು ಮೊದಲೇನು ಕೊಡ್ತಿರ್ಲಿಲ್ಲ, ಈಗ ಹತ್ತು ಹತ್ತು lakh, K S R T C ಮೊನ್ನೆ ಇಪ್ಪತ್ತು ಲಕ್ಷ ಮಾಡಿರ್ತಕ್ಕಂಥದ್ದು. ಬೇರೆ ಬೇರೆ ನಮ್ಮ ಇನಿಷಿಯೇಟಿವ್ಸ್ ಇದೆಯಲ್ಲ, ದೇಶಕ್ಕೇನೆ ನಮ್ಮ K S R T C ನಮ್ಮ ಕಾರ್ಪೊರೇಷನ್ಸ್ ಮಾದರಿ ಹೊಸ ಹೊಸ ಇನ್ವೆನ್ಷನ್ಸ್ ಅಲ್ಲಿ ಅದನ್ನೆಲ್ಲ ಕೂಡ ಪ್ರದರ್ಶನ ಮಾಡ್ತೀವಿ.
ಸರ್, ಮೈಸೂರು ದಸರಾ ಅಂತಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದ ಒಂದೊಂದು ಕಾನ್ಸೆಪ್ಟ್, ನಮ್ಮ ಸಂಸ್ಕೃತಿ, ನಮ್ಮ ಆ, ಇತಿಹಾಸ, ಅದ್ರ ಬಗ್ಗೆ ಎಲ್ಲ ಟ್ಯಾಬ್ಲೋಗಳಾಗ್ತಾ ಇತ್ತು. ಸರ್ಕಾರದ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಮಹಿಳೆಯರಿಗೆ ಇರುವಂತಹ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಟ್ಯಾಬ್ಲೋ ರೆಡಿಯಾಗಿ ಅದು ದಸರಾದಲ್ಲಿ ಪ್ರದರ್ಶನ ಆಗುತ್ತೆ ಅನ್ನೋದು ಎಲ್ರಿಗೂ ಖುಷಿ ವಿಷ- ವಿಷಯ. ಪರ್ಸನಲಿ ನಾನು ಹುಡುಗಿಯಾಗಿ ನನ್ಗೂ ಕೂಡ ಅದ್ರ ಬಗ್ಗೆ ಖುಷಿ ಇದೆ. ಸೊ ಪರ್ಟಿಕ್ಯುಲರ್ ಆಗಿ ಶ- ಶಕ್ತಿ ಯೋಜನೆ ಬಗ್ಗೆ ಮಾತನಾಡೋದಾದ್ರೆ ಸರ್, ಯಾಕಂದ್ರೆ ಸುಮಾರು ಕೋಟಿ ಜನ ಅದ್ರಲ್ಲಿ ಓಡಾಡಿದ್ದಾರೆ, ಆ ಟ್ಯಾಬ್ಲೋ ಪ್ರದರ್ಶನ ಆಗತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಈಗ ನಮ್ಮ ಶಕ್ತಿ ಕಾರ್ಯಕ್ರಮ ಉದ್ದೇಶನೇ ಮಹಿಳೆಯರ ಸಬಲೀಕರಣ. ಒಂದು ಸರ್ವೆ ಪ್ರಕಾರ ಇಪ್ಪತ್ತ್ ಮೂರು ಪರ್ಸೆಂಟ್ ಉದ್ಯೋಗ ಸೃಷ್ಟಿ ಜಾಸ್ತಿ ಆಗಿದೆ ಬೆಂಗಳೂರಲ್ಲಿ, ಹುಬ್ಬಳ್ಳಿನಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಈಗ ಐನೂರು ಕೋಟಿ ದಾಟಿ ಆಗ್ಲೇ ಐನೂರೈವತ್ತು ಕೋಟಿ ಮೇಲೆ ಮಹಿಳೆಯರೆಲ್ಲ ಓಡಾಡಿದ್ದಾರೆ. ಇದು ನಮ್ಮ ರಾಜ್ಯದಲ್ಲೇ ಅಲ್ಲ, ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಈಗ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ಗೂ ಕೂಡ ಇದು ಸೇರಿದೆ. ಸಹಜವಾಗಿ ಸರ್ಕಾರಕ್ಕೆ, ನಮ್ಮ ಸಂಸ್ಥೆಗೆ, ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿ ವರ್ಗದವರಿಂದ ಎಲ್ರಿಗೂ, ಎಲ್ಲ ಅಧಿಕಾರಿ ಸುಮಾರು ಒಂದು ಲಕ್ಷ ಜನ ನಮ್ಮಲ್ಲಿ ನಾಲ್ಕು ಕಾರ್ಪೊರೇಷನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ರಿಗೂ ಕೂಡ ಸಹಜವಾಗಿ ಸಂತೋಷನಾಗುತ್ತೆ, ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.
Yes sir. Sir, Shakti Yojane concept ಮಾಡ್ಬೇಕು ಅಂದ್ರೆ ಈ ನಾಲ್ಕು ಸಾರಿಗೆ ನಿಗಮಗಳದ್ದು ಕೂಡ ಒಂದು ಥರ್ಮಾಕೋಲ್ ಕಟಿಂಗ್ ಮಾಡಿ ಅದೊಂದು ಡಿಸೈನ್ ರೆಡಿ ಮಾಡ್ತಾ ಇದ್ರು. ಅಲ್ಲಿ ಹೋಗಿ ಆರ್ಟಿಸ್ಟ್ ಗಳನ್ನ ಮಾತಾಡ್ಸುವಾಗ ಹೇಳ್ತಾ ಇದ್ರು, ಇದರಿಂದ ನಮ್ಗೆ ದಸರಾ ಟೈಮಲ್ಲಿ ಸ್ವಲ್ಪ ಕೆಲಸ ಇದೆ, ಇನ್ಕಮ್ ಕೂಡ ಬಂದಿದೆ ಅಂತ. ಅಲ್ಲಿ ಮಾಡ್ತಾ ಇದ್ದಿದ್ದ ಆರ್ಟಿಸ್ಟ್ಗಳು ನಮ್ ರಾಜ್ಯದವರು ಕೂಡ ಇದ್ದಾರೆ, ಬೇರೆ ರಾಜ್ಯದವರು ಕೂಡ ಇದ್ದಾರೆ. ಅಂತಹ ಕಲಾವಿದರಿಗೆ ನೀವೇನ್ ಹೇಳ್ತೀರಾ ಸರ್?
ಈಗ ಒಂದು ಟ್ಯಾಬ್ಲೋಸ್ ಮಾಡಿರೋರ್ಗೂ ಐಡೆಂಟಿಫೈ ಮಾಡಬೇಕು. ಆಮೇಲೆ ಟ್ಯಾಬ್ಲೋಸಲ್ಲಿ ಈ ಚೆನ್ನಾಗಿ ಮಾಡಿರ್ತಾರಲ್ಲ ಅವರಿಗೆ ಒಂದು ಬಹುಮಾನ ಕೊಡೋದ್ರ ಮುಖಾಂತರ, ಒಂದು ಸರ್ಟಿಫಿಕೇಟ್ ಕೊಡೋದ್ರ ಮುಖಾಂತರ ನಾವು ಅವರಿಗೆ ಗೌರವ ಕೊಡಬೇಕು. ಆವಾಗ ಏನಾಗುತ್ತೆ, ಕಲಾವಿದರಿಗೆ ಗೌರವ ಕೊಟ್ಟಂಗೆ ಆಗುತ್ತೆ.
ಆ ಕೆಲಸ ಈ ಬಾರಿ ಮಾಡ್ತಾ ಇದ್ದೀರಾ ಸರ್?
ನಾನು ಮಹಾದೇವಪ್ಪ ಅವರಿಗೆ ಪತ್ರ ಮುಖೇನ ಅಥವಾ ಫೋನ್ ಮುಖೇನ ಅವರಿಗೆ ಈ ರೀತಿ ಮಾಡಿ ಅಂತ ಸಲಹೆ ಕೊಡ್ತೀನಿ.
Yes sir, thank you so much sir. ಇದಿಷ್ಟು ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ ಅವರ ಮಾತು. ನೋಡ್ತಾ ಇರಿ First View Kannada. Thank you.